ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ಬರ್ರಿ, ಈಗ ನಿಮ್ಮ ಜೊತೆಗೆ ಕೆಲವೊಂದಿಷ್ಟು ವಸ್ತುಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕದೀನಿ. ಸೊ ಏನೆಲ್ಲ ಶೇರ್ ಮಾಡ್ಕೋತೀನಿ ಮತ್ತು ಯಾವುದಕ್ಕೆಲ್ಲ ಅವು ತಗೊಂಡಿದ್ದೀನಿ ಅಂತೇಳಿ ಹಂಗೆ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಕೂಡ ಯಾರು ಸ್ಕಿಪ್ ಮಾಡೋದ ಪ್ಲೀಸ್ ನೋಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲ ಪ್ರೀತಿ ಮತ್ತು ಪ್ರೋತ್ಸಾಹ ನಮ್ಗೆ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ. ಸೊ ಬರ್ರಿ, ಇವಾಗ ಸಾಯಂಕಾಲ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ನಾನು ಇವಾಗ, ಯಾಕಂದ್ರೆ ಒಂದು ವಿಡಿಯೋ ಆಲ್ರೆಡಿ ಎಂಡ್ ಮಾಡಿದೆ ನಾನು ಡೈಲಿ ರೂಟೀನ. ಸೊ ಇದ್ರೊಳಗೆ ರೆಡಿ ಡೈಲಿ ರೂಟೀನ್ ಏನು ಕೂಡ ಶೇರ್ ಮಾಡ್ಕೊಳೋದಕ್ಕೆ ಹೋಗಲ್ಲ. ಕೆಲವೊಂದಿಷ್ಟು ಐಟಮ್ಸ್ ಎಲ್ಲ ನಿಮ್ಗೆ ಈಗ ತೋರಿಸ್ತೀನಿ ಏನು ಎಂತ ಅಂತೇಳಿ. ಸ್ನೇಹಿತರೆ, ಇವು ನೋಡ್ರಿ ಬಾಕ್ಸ ನೋಡ್ತಿರ್ಬೋದು ನೀವು. ಕ್ವಾಲಿಟಿ ಅಂತೂ ಏಕ್ ನಂಬರ್ ಅದಾವ್ರಿ. ಪ್ಲಾಸ್ಟಿಕನೇ ಇದ್ರೂ ಬಟ್ ಕ್ವಾಲಿಟಿ ಇದ್ರೊಳಗಂತ್ರೂ ಯಾವುದೇ ದುಸ್ರಾ ಮಾತಿಲ್ಲ ಅಂತ ಹೇಳ್ಬೋದು. ಅಷ್ಟು ಚಲೋ ಪ್ಲಾಸ್ಟಿಕ್ ಅದಾವ್ರಿ ಫ್ರೆಂಡ್ಸ ಇವ. ಇದ್ರೊಳಗೆ ಎಷ್ಟು ಪೀಸಸ್ ಅದಾವ ಅಂತೇಳಿ ನಾನು ನಿಮಗೆ ಹಂಗೆ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಇದು ಅಂತ್ರ ಟೋಪನ ಈ ಮಸ್ತ್ ಗಟ್ಟಿ ಐತ್ರಿ, ಗಟ್ಟಿ ಐತಿ, ಮಜ್ಬೂತ್ ಐತಿ ಅಂತ ಹೇಳ್ಬೋದ. ಸೊ ಇದೊಂದು ದೊಡ್ಡ ಬಾಕ್ಸ್ ಐತಿ ನೋಡ್ರಿ, ಇದೊಂದು ದೊಡ್ಡ ಬಾಕ್ಸ್ ಅದ. ಸೊ ಇದ್ರೊಳಗೆಲ್ಲ ತೋರಿಸ್ತೀನಿ ನಿಮ್ಗೆ, ಹಂಗೆ ಕೈಯಾಗ ಒಯ್ನ್ ಆಗಲ್ಲಾಗೈತಿ ನೋಡಿ. ಇದು ದೊಡ್ಡ ಬಾಕ್ಸ. ಇದ್ರೊಳಗ ಇದು ಎಷ್ಟು ಲೀಟ್ರ್ ಅದ ಅಂತ ನಾಲ್ಕು ಸಾವಿರದ ಆರುನೂರು ಎಮ್ ಎಲ್ ಐತಿ ಇದು ದೊಡ್ಡ ಬಾಕ್ಸ. ಅದಕ್ಕೆ ಒಳಗಡೆ ಇರುವಂಥವು ಇವೆರಡು ಕೊಟ್ಟಿದ್ದಾರೆ ನೋಡ್ರಿ. ಇವು ಎರಡು ಕೊಟ್ಟಿದ್ದಾರೆ ಇದು ಒಳಗಡೆ ಇರುವಂಥವು. ಮತ್ತು ಇವನ್ನ ನಾಲ್ಕು ಕೊಟ್ಟಿದ್ದಾರೆ ಇವು ಈ ಥರ ನಾಲ್ಕು ಸ ನಾಲ್ಕು ನೋಡ್ರಿ, ನಾಲ್ಕು ಈ ಥರ ಸಣ್ಣ ಸಣ್ಣ ಬಾಕ್ಸ್ ಅದಾವು. ಗಟ್ಟಿ ಅಂದ್ರೆ ಗಟ್ಟಿ ಅದಾವ್ರಿ, ಭಾಳ ಚಲೋ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಅಂತಾನೆ ಹೇಳ್ಬೋದ. ಸೊ ಇವಕ್ಕೆಲ್ಲ ಟೋಪನು ಕೂಡ ಇದಾವ ನೋಡ್ರಿ. ಲಾಕ್ ಅಂತ್ರೂ ಮಸ್ತಾಗಿ ಫಿಟ್, ಭಾಳ ಫಿಟ್ ಆಗಿ ಲಾಕ್ ಆಗ್ತಾವ ಇವೆಲ್ಲ. ಸೂಪರ್ ಕ್ವಾಲಿಟಿ ಅಂತಾನೆ ಹೇಳ್ಬೋದು ಪ್ರಾಡಕ್ಟ್ ಅಂತ್ರುನು. ಚಲೋ ಅದಾವ್ರಿ ಕ್ವಾಲಿಟಿ ಅಂತೂ ಮಸ್ತ್ ಅದಾವು ಪ್ಲಾಸ್ಟಿಕ್. ನೀವು ನಾ ನನ್ನ ಡ್ರೆಸ್ ಅದು ಎರಡು ಒಂದೇ ಕಲರ್ ಆಗೈತಿ. ಇಲ್ಲಿ ನೋಡ್ರಿ, ಎಂಟು ಇವು ಎಂಟು ಪೀಸಸ್ ಅದ ನೋಡ್ರಿ ಫ್ರೆಂಡ್ಸ. ಇವೆಂಟು ಪ್ಲಾಸ್ಟಿಕ್ ಅದಾವು. ಇವನ್ನ ಸೈಡಿಗೆ ಇಡಮ್ರಿ, ಮತ್ತೆ ಉಳ್ದಂಥವನ್ನ ತೋರಿಸ್ತೀನಿ ನಾನು ನಿಮ್ಗೆ ಹಂಗೆ. ಮತ್ತೆ ಯಾಕೆ ತೊಗೊಂಡಿನಿ, ಎಲ್ಲಿ ತೊಗೊಂಡಿನಿ ಅದು ಕೂಡ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋತೀನಿ. ಇದು ಕೂಡ ಒಂದು ರೌಂಡ್ ಶೇಪ್ ಇರುವಂಥ ಬಾಕ್ಸ್ ನೋಡ್ರಿ ಫ್ರೆಂಡ್ಸ್. ಇದು ಏರ್ ಟೈಟ್ containers ಅಂತೇಳಿ.
ಸೊ ಇದು ಅಂತೂ ಹಂಗೆ ಐತ್ರಿ ಫ್ರೆಂಡ್ಸ್, ಕ್ವಾಲಿಟಿ ಎಕ್ದಮ್ ಬ್ರ್ಯಾಂಡೆಡ್ ಕ್ವಾಲಿಟಿ ಅಂತಾರಲ್ಲ ಆ ಥರ ನೋಡ್ರಿ, ಮಸ್ತ್ ಐತಿ. ಇದೊಂದು ಬಾಕ್ಸ ಮ್ಯಾಗ ಮುಚ್ಚಳಿಕೆ ಐತಿ, ಇದ್ರ ಒಳಗಡೆ ಮತ್ತೊಂದು ಬಾಕ್ಸ, ಅದ್ರೊಳಗಡೆ ಮತ್ತೊಂದು ಬಾಕ್ಸ್ ಅದ ನೋಡ್ರಿ. ಅದ್ರ ಮ್ಯಾಗ ಬಾಕ್ಸ್ಗಳು ಟೋಪನ್ನ ಹಾಕ್ಬಿಡ್ತೀನಿ ನಾನು ನೋಡ್ರಿ. ಈ ಥರ ಬಾಕ್ಸಸ್ ಅದಾವ ಇವು. ಇವು ಎಷ್ಟು ಅದಾವಪ್ಪ ಅಂತಂದ್ರ ಹ್ಮ್ ಐದು ಬಾಕ್ಸ್ಗಳು ಅದಾವ ನೋಡ್ರಿ. ಇದ್ರ ರೇಟ್ ಕೇಳಿದ್ರ ನೀವು ಫುಲ್ ಗಾಬರಿ ಆಗ್ತೀರಿ, ಅಷ್ಟು ಒಳ್ಳೆ ಕ್ವಾಲಿಟಿ ಅಂತ ಪ್ಲಾಸ್ಟಿಕ್ ಅದಾವ ಇವು. ಇದಕ್ಕೆ ರೇಟ ಸಖತ್ತಾಗಿದಾವ ನೋಡ್ರಿ ಫ್ರೆಂಡ್ಸ. ರೇಟ್ ಅಂತೂ ಕೇಳಿದ್ರೆ ನೀವು ಇದು ಆಗ್ಬಿಡ್ತೀರಿ. ಹೇಳ್ತೀನಿ ರೇಟನ್ನ ವಿತ್ ಪ್ರೂಫ್ ವಿತ್ ಪ್ರೂಫ್ ಅಂತೇಳಿ ತೋರಿಸ್ತೀನಿ ನಿಮಗೆ ನಾನು. ಅದಾದ್ಮೇಲೆ ಸ್ನೇಹಿತರೆ ಸೀರೆ ನೋಡ್ರಿ, ಇದು ನಾ ಹೆಂಗೆ ಕಾಣತ್ತೀನಿ ಅದು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಈ ಸೀರೆನ ತೋರಿಸ್ತೀನಿ. ಬಟ್ ಈ ಸೀರೆ ವಿಡಿಯೋ ಮಾಡ್ಬೇಕಪ್ಪ ಅಂತಂದ್ರೆ ಸುಮಾರು ದಿನ ಆದ್ಮೇಲೆ ಸೀರೆ ವಿಡಿಯೋ ಮಾಡಿದ್ದೆ. ನಮ್ಮ ತಂಗಿಯ ಮೈದಿನ ಮದುವೆ ಇದು ಒಂದು ವರ್ಷ ಐತ್ರಿ ಆಲ್ಮೋಸ್ಟ್ ಅಲ್ಲಿ. ಈಗ ಮಾರ್ಚ್ ಎಂಡಿಗೆ, ಏಪ್ರಿಲ್ ಎಂಡಿಗೆ ಒಂದು ವರ್ಷ ಆಗ್ತದೆ. ನಮ್ಮ ತಂಗಿ ಇದನ್ನ ಸೀರೆನ ಗಿಫ್ಟ್ ಮಾಡಿದ್ರಿ ನನಗಂದ್ರ ಅವ್ರ ಮೈದನ್ ಮದುವೆ ಒಳಗೆ ನಾನು ಹೋಗಿದ್ದೆ ನೋಡ್ರಿ, ಆವಾಗ ಗಿಫ್ಟ್ ಬಂದಂತ ಸೀರೆ ಫ್ರೆಂಡ್ಸ್ ಇದು. ಬಟ್ ಇದನ್ನ ಹಂಗೆ ಇಟ್ಟಿದ್ದೆ ನಾನು, ಎಷ್ಟು ದಿನ ತೆಗ್ದಿದ್ದೆ ಇಲ್ರಿ. ಇದು ಉಡ್ಬೇಕಂತಾನೆ ಅನ್ಕೊಂಡಿದ್ದೆ, ಬಟ್ ಅದಕ್ಕೆ ಮನ್ಸ ಮಾಡಿದ್ದಿಲ್ಲ ನಾನು. ಪಲ್ಲು ರೀ ಇದು ಫುಲ್ ಓಪನ್ ಮಾಡಿದ್ರೆ ಮತ್ತೆ ಗಡಿ ಇದಾಗುತ್ತ ನೋಡ್ರಿ. ಇದು ಪಲ್ಲು, ಅಪೋಸಿಟ್ ಬಾರ್ಡರ್ ಅದ್ರಿ ಇದು ಸೀರೆ. ಒಂದ್ಸರಿ ನಾವು ಇದನ್ನ ಗಡಿ ಮುರಿದ್ವಿ ಅಂದ್ರೆ ಒಳ್ಳೆ ಈ ಥರ ಗಡಿ ಮಾಡೋದೇ ಆಗಂಗಿಲ್ರಿ ಸ್ನೇಹಿತರೆ. ಇದು ಯಾವ ಕಲರ್ ಐತಿ ಅಂದ್ರೆ ಆ ವಿಡಿಯೋದೊಳಗೆ ಬೇರೆ ಥರ ಬರಾಕತ್ತದ್ರಿ ಫ್ರೆಂಡ್ಸ. ಕಲರ್ ಹೆಂಗೈತಪ್ಪ ಅಂತಂದ್ರೆ ಹೇಳ್ತೀನಿ ನಿಮ್ಗೆ. ಸೊ ಇದು ಪಾರ್ವಿ ಕಲರ್ ಅಂತಾರೆ ನೋಡ್ರಿ, ಆ ಟೈಪ್ದೊಳಗೆ ಬರ್ತೈತಿ ಇದು ಕಲರ್. ಪಾರ್ವಿ ಟೈಪ್ದೊಳಗೆ ಇದು ಕಲರ್ ಬರ್ತೈತಿ ನೋಡ್ರಿ ಫ್ರೆಂಡ್ಸ. ಇದನ್ನ ಈಗ ವೇರ್ ಮಾಡ್ಬೇಕಂತ ಕೇಸ್ ಅನ್ಕೊಂಡಿನಿ. ಯಾಕಂದ್ರೆ ಎಲ್ಲರ ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋದ್ರೆ ಸಣ್ಣ ಸಣ್ಣ ಇವು ಸೀರೆಗಳು ಅದಾವ, ಬಟ್ ಸ್ವಲ್ಪ ಗ್ರ್ಯಾಂಡಾಗಿ ಉಟ್ಕೋಬೇಕು ಮಾಡಬೇಕು ಅಂತಂದ್ರೆ ಸೀರೆಗಳೇ ಇದು ಇಲ್ಲ ಆದಂಗೆ ಆಗ್ಬಿಟ್ಟದ್ರಿ ಫ್ರೆಂಡ್ಸ. ಹಂಗೆ ಹಂಗಂತೇಳಿ ಮತ್ತೆ ಇದನ್ನ ಜಂಪರ ಹೊಲ್ಕೊಂಡ್ರಾಯ್ತು ಅಂತೇಳಿ ಕೇಸಿ ನಾನು ಈ ಸೀರೆನ ಇವತ್ತು ತೆಗ್ದೆ ನೋಡ್ರಿ. ಇದು ನಾ ತೊಗೊಂಡಿದ್ದಂತಲ್ಲ, ಏನಪ್ಪ ಅಂತಂದ್ರೆ ನಮ್ಮ ತಂಗಿಯರ ಮೈದಿನ ಮದುವೆಯಾಗ ಕೊಟ್ಟಿರುವಂಥ ಗಿಫ್ಟ್ ಸೀರೆ ನೋಡ್ರಿ. ಗಿಫ್ಟ್ ಸೀರೆ ಅಂದ್ರೂ ಚಲೋ ಮಾಡ್ಯಾರ ಎಲ್ಲರಿಗೂ ಕೂಡ, ಮಸ್ತ್ ಮಾಡಿದಾರೆ ಸೀರೆ ಅಂತರೂ ಮೆತ್ತಗ ಚಂದ ಐತ್ರಿ ಫ್ರೆಂಡ್ಸ್. ಮಡಿ ಥರ ಐತೆ, ಒಂಥರ ರೇಷ್ಮೆ ಅಂತಾರೆ ನೋಡ್ರಿ, ಅದೇ ಇದ್ರ ಟೈಪ್ನಾಗ ಬರ್ತೈತಿ. ಬಟ್ ಇದು ಪ್ಯೂರ್ ರೇಷ್ಮೆ ಅಂತಲ್ಲ, ಆದ್ರೆ ಈಗಂತೂ ಲೈಟ್ ವೇಟಾಗಿ ಊಟ ಉಡ್ಬೋದು. ಚಲೋ ಕ್ವಾಲಿಟಿ ನಾವು ರೇಷ್ಮೆ ಸೀರೆ ತೊಗೊಂಡ್ರೆ ಅದನ್ನ ಮೇಂಟೈನ್ ಮಾಡೋದೇ ಭಾಳ ಕಷ್ಟ ರೀ. ಈ ಥರದೊಳಗೆ ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ನಾಗ ತೊಗೊಂಡ್ರೆ ಲುಕ್ಕೂ ಮಸ್ತ್ ಇರ್ತೈತಿ, ಮೈಯಾಗೂ ಕಂಫರ್ಟಬಲ್ ಆಗಿ ಕುಂಡಿರ್ತೈತಿ. ಬಟ್ ಗಿಫ್ಟಿಂಗ್ ಸೀರೆ ಒಳಗೆ ಈ ಥರ ಬಂದಿದ್ದು ನನಗಂತೂ ಭಾಳ ಖುಷಿ ಐತಿ. ಸೀರೆನ ಫುಲ್ ವೇರ್ ಮಾಡಿದಾಗ ಮತ್ತು ಬ್ಲೌಸು ಕೂಡ ಹೊಲ್ಕೊಳಕದೀನಿ, ಆವಾಗ ನಿಮ್ಮ ಜೊತೆನ ಶೇರ್ ಮಾಡ್ಕೋತೀನಿ ಹೆಂಗೆ ಬರ್ತಾ ಏನಾಯ್ತು ಅಂತೇಳಿ. ಮೆತ್ತಗೆ ಐತ್ರಿ ಸೀರೆ ಅಂತೂ. ತೋರ್ಸಿದ್ವೆಲ್ಲ ಈ ಕಡೆ ಇಡ್ತೀನಿ. ಅದಾದ್ಮ್ಯಾಗ ನೋಡ್ರಿ ಫ್ರೆಂಡ್ಸ, ಇದು ನಿನ್ನೆಲ್ಲ ಮೊನ್ನೆನೇ ಬಂದೈತಿ. ಇದು ಆನ್ಲೈನ್ ಮಾಡಿದ್ದೆ ನಾನು, ಆನ್ಲೈನ್ ಶಾಪ್ ಮಾಡಿದ್ದು ಶಾಪಿಂಗ್ ಮಾಡಿದ್ದೆ ನೋಡ್ರಿ. ಟಾಪ್ ರೀ ಇದು, ಗೇರ್ ಈಗೇನು ನಾವು ವೇರ್ ಮಾಡಿನಲ್ಲ ಅದೇ ಥರದೊಳಗನೆ thank you ಅಂತ ಏನೇನೋ ಇದು ಕೊಟ್ಟು ಕಳ್ಸಿದಾರ. ನಾನು ಆಲ್ರೆಡಿ ಉಡ್ಸಿದ್ದೀನಿ ಮೊನ್ನೆನೇ, ಬಟ್ ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡಕತ್ತೀನಿ. ಯಾಕಂದ್ರೆ ಇನ್ನೊಂದು ಬರೋದೈತೆ ನಾನು ಆನ್ಲೈನ್ ಮಾಡಿದ್ದು. ಸೊ ಎರಡೂ ಒತ್ತಟ್ಟೆ ಒಮ್ಮೆ ತೋರಿಸಿದ್ರೆ ಆಯ್ತು ಅಂತೇಳಿ. ಇಲ್ಲಿ ನೋಡ್ರಿ, ಈಗ ನಾನೇನು ಹಾಕೊಂಡಿಲ್ಲ ಇದೇ ಟೈಪ್ದೊಳಗನೆ ಇದೇ ಸೈಜ್ ಐತ್ರಿ ಇದು. ಬಟ್ ಕ್ವಾಲಿಟಿ ವೈಸ್ ಹೆಂಗೆ ಬರ್ತೈತಿ ನೋಡ್ಬೇಕು. ಕಲರ್ ಅಂತ ಎಕ್ದಮ್ ಮಸ್ತ್ ಐತಿ, ಡಾರ್ಕ್ ಕಲರ್ದೊಳಗೆ ಬರ್ತೈತಿ. ಅದ್ರ ಕಲರ್ ಹೋಗುತ್ತೋ ಏನೋ ಅದು ನೋಡ್ಬೇಕು. ಸೂಪರ್ ಆಗಿರುವಂಥ ಟಾಪ್ ನೋಡ್ರಿ ಇದು. ನೋಡ್ರಿ ಈ ಥರ ಐತಿ, ಗೇರ್ದಾಗಿನ ಟಾಪ್ ಐತ್ರಿ ಇದು, ಸೈಡ್ ಕಟ್ಟಿಲ್ಲ. ಈಗ ನಾನೇನು ವೇರ್ ಮಾಡಿ ನೋಡ್ರಿ, ಇದು ಈ ಥರ ಬರ್ತೈತಿ. ನಮ್ಮಂತ ದಪ್ಪ ಇದ್ದವ್ರಿಗೆ ಈ ಥರದ್ದು ಚಲೋ ಕಾಣಿಸ್ತಾವ. ಇದು ಫೋರ್ ಎಕ್ಸೆಲ್ ಹಾಕಿದ್ದೀನಿ ರೀ ಆ್ಯಕ್ಚುಲಿ ನಾನು. ಸ್ವಲ್ಪ ಕಾಟನ್ದೊಳಗೆ ರಿಯಾನ್ ಕಾಟನ್ ಏನೋ ಅಂತಾರೆ ನೋಡ್ರಿ, ಆ ಥರದ ಬಟ್ಟೆ ಇದು. ಪ್ಯೂರ್ ಕಾಟನು ಕೂಡ ಅಂತಲ್ಲ, ಈಗ ನಾ ಹಾಕೊಂಡಿರುವಂಥದ್ದು ಪ್ಯೂರ್ ಕಾಟನ್ ಅದ್ರಿ. ಬಟ್ ಇದು ಪ್ಯೂರ್ ಕಾಟನ್ ಇಲ್ಲ. ಬಟ್ ಸ್ಲೀವ್ ಗಿವ್ ಎಲ್ಲ ಸೇಮ್ ಇದ್ರಂಗೆ ಅದ್ರಿ.
ಇದ್ರಷ್ಟನೇ ಅದ. ತ್ರೀ ಫೋರ್ ಸ್ಲೀವು, ಫುಲ್ಲು ಫುಲ್ long ಇಲ್ಲ, ಅರ್ಧ ಐತಿ. ಬಟ್ ಇದು ನನಗೆ ಇನ್ನು ನೋಡ್ರಿ, ಇದು ಭಾಳ ದೊಡ್ಡದಾಗ್ತೈತಿ. ಇದು ಒಂದ್ಸರಿ ನೀರಾಗ ಹಾಕನ ನೋಡ್ಬೇಕು ಎಷ್ಟು ಹತ್ತಿ ಆಗುತ್ತೆ ಏನಂತಂತೇಳಿ. ಹಾಕಕ್ಕೆಲೆ ನಾನು ನನಗೆ ತ್ರೀ ಎಕ್ಸ್ ಎಲ್ ಬಂದೇ ಬರ್ತದ್ರಿ. ಡಬಲ್ ಎಕ್ಸ್ ಎಲ್ ಎಲ್ಲ ಕರೆಕ್ಟ್ ಆಗ್ತದ. ಬಟ್ ಒಂದ್ಸರಿ ನೀರಾಗ ಹಾಕ ನಾವು ಸ್ವಲ್ಪ ಹತ್ತಿ ಅಕ್ಕಾವಲ್ಲ, ಹಂಗಂತೇಳಿ ನಾನು ಒಂದು ಸೈಜ್ ಹೆಚ್ಚಿಗೆ ಅಂದ್ರೆ ತ್ರೀ ಎಕ್ಸ್ ಎಲ್ ತೊಗೊತೀನಿ ಅಂಗಡ್ಯಾಗ ಹೋದ್ರ. ಬಟ್ ಇದನ್ನ ಫೋರ್ ಎಕ್ಸ್ ಎಲ್ಲನೇ ನಾನು ಮಾಡಿದ್ದೀನಿ. ಯಾಕಂದ್ರೆ ಇದು ಆನ್ಲೈನಲ್ಲಿ ನನಗೆ ಒಳ್ಳೆ ಒಳ್ಳೆ ರಿಟರ್ನ್ ಹಾಕು ಮಾಡು, ನನಗೆ ಭಾಳ ಇದು ಅಂತ ಅನ್ನಿಸ್ತದ. ನೋಡ್ತಿರ್ಬೋದು ನೀವು, ಇದು ಫೋರ್ ಎಕ್ಸ್ ಎಲ್, ಇದು ಉಲ್ಟಾ ಕಾಣಿಸ್ತದ. ಬಟ್ ನಿಮ್ಗೆ ನಾ ಹೇಳತ್ತೀನಲ್ಲ, ಇದು ಫೋರ್ ಎಕ್ಸ್ ಎಲ್. ಈ ಥರ ಡಿಸೈನ್ ಐತಿ ನೋಡ್ರಿ. ಇದು ಕೂಡ ಹೆಂಗೈತಿ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಕಲರ್ ಅಂತೂ ಮಸ್ತ್ ಐತಿ. ಹಾಕೊಂಡ ಹೆಂಗೆ ಕಾಣ್ತದ ನೋಡ್ಬೇಕಾ. ಈ ಥರ ಇಲ್ಲಿ ಕಟ್ ಬರ್ತದ್ರಿ ಇದು. ಬಟ್ ಇದು ನಾ ಹಾಕೊಂಡಿರುವಂಥದ್ದು ಈ ಥರ ಇಲ್ಲಿ ಬಟನ್ಸ್ ಅದಾವ ನೋಡ್ರಿ. ಬಟನ್ಸ್ ಹಿಂಗೆ ನಾವು ಉಚ್ಕೋಬಹುದು, ಬಟನ್ಸ್ ಉಚ್ಕೋಬಹುದು. ಬಟ್ ಇದು ಸದ್ಯಕ್ಕೆ ಏನೈತಲ್ಲ, ಇದು ಬಟನ್ ಎಲ್ಲ ಫುಲ್ ಇದೇ ಐತ್ರಿ, ಕವರ್ ಮಾಡಿದಾರ. ಈ ಥರ ಡಿಸೈನ್ ಐತಿ ನೋಡ್ರಿ. ಬ್ಲ್ಯಾಕ್ ಕಲರ್ ಬಟನ್ಸ್ ಅದಾವ. ಇದು ಸೈಡಿಗೆ ರೆಡ್ ಮತ್ತು ಬ್ಲ್ಯಾಕ್ ಕಲರ ಡಿಸೈನ್ ಐತ್ರಿ. ಮತ್ತು ಅರ್ಬಿ ಅಂತೂ ಕೈಯಾಗ ಸ್ಮೂತ್ ಐತ್ರಿ. ಈ ಬೇಸಿಗೆ ಟೈಮ್ದೊಳಗೆ ನಾನು ಹಾಕೋಬಹುದು. ಅದಾದ್ಮ್ಯಾಗ ಫ್ರೆಂಡ್ಸ ಇದು ನೋಡ್ರಿ, ಇದು ಇವತ್ತ ಬಂದದ್ರಿ ಜಸ್ಟ್ ಬೆಳಿಗ್ಗೆ. ಇದು ಅಮೆಝಾನ್ಲಿಂತ ನಾನು ಆರ್ಡ್ರ್ ಮಾಡಿದ್ದು ನೋಡ್ರಿ. ಕಾಣಿಸ್ತಿರ್ಬೋದು ನಿಮ್ಗೆ ಅಮೆಝಾನ್. ಇದು ನಮ್ಮ ಅಡ್ರೆಸ್ ಅದು ಇರ್ತದ್ರಿ ಇದ್ರೊಳಗೆ. ಅಮೆಝಾನ್ಲಿಂದ ನಾನು ಆರ್ಡ್ರ್ ಮಾಡಿದ್ದು ಇದೇ ಫಸ್ಟ್ ಟೈಮ್ ನೋಡ್ರಿ. ಇದು ಕೂಡ ಡ್ರೆಸ್ ಟಾಪ್ ಐತ್ರಿ ಫ್ರೆಂಡ್ಸ. ತಂದುಗುಟ್ಟೆನೆ ನೋಡ್ಬೇಕಂತ ಅನ್ಸಿತ್ತು, ಬಟ್ ಹೆಂಗನು ವಿಡಿಯೋ ಮಾಡೋದಿತ್ತಲ್ಲ ನನಗೆ, ಅದಕ್ಕಂತೇಳಿ ಇಲ್ಲ ಅವತ್ತಟೇನೆ ವಿಡಿಯೋ ಮಾಡಿದ್ರಾಯ್ತು, ಅದು ಇದು ಕೂಡಿಸಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ವಾವ್, ಯಶ್ ಗ್ಯಾಲ್ರಿ ಅಂತ ಅದ್ರಿ ಇದಕ್ಕೆ ಲೇಬಲ. ಇದು ಫೋರ್ ಎಕ್ಸ್ ಎಲ್ಲನೇ ಇದು ಆರ್ಡ್ರ್ ಮಾಡಿದ್ದೀನಿ ರೀ ನಾನು. ವಾವ್, ಅರಿ ಬಂತ್ರು ಕೈಯಾಗ ಎಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಐತಿ, ಸ್ಮೂತ್ ಐತ್ರಿ ಫ್ರೆಂಡ್ಸ. ಬ್ಲೂ ಕಲರ್ದಾಗ ಬರ್ತೈತ್ರಿ ಇದು.
ಅನಾರ್ಕಲಿ ಅಂತಾರೆ ನೋಡ್ರಿ, ಆ ಟೈಪ್ದೊಳಗೆ ಅದ್ರಿ ಫ್ರೆಂಡ್ಸ್ ಇದು. ತ್ರೀ ಎಕ್ಸ್ ಎಲ್ ಹಾಕಿದ್ರೆ ಕರೆಕ್ಟ್ ಅಕ್ಕಿತೇನ, ನಾನಾ ಒಂದು ಸೈಜ್ ಇರಲಿ ಅಂತೇಳಿ ಹೆಚ್ಚಿಗೆ ಹಾಕೊಂಡೆ. ಸ್ವಲ್ಪ ಇದನ್ನ ಸೈಡಿಗೆಲ್ಲ ಫಿಟ್ಟಿಂಗ್ ಮಾಡ್ಕೋಬೇಕ್ರಿ. ಇದಕ್ಕೆ ಈ ಥರ ಡಿಸೈನ್ ಐತಿ ನೋಡ್ರಿ, ಕಾಲರ್ ಐತಿ. ನನಗಂತೂ ಆಲ್ಮೋಸ್ಟ್ ಅಲ್ಲಿ ಕಾಲರ್ ನೆಕ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತದ, ಹಂಗಂತೇಳಿ ಕಾಲರ್ ನೆಕ್ ಇದು ಈ ಥರ ತ್ರಿಶೂಲ ಟೈಪ್ ಡಿಸೈನ್ ಬಂದೈತ್ರಿ. ಬಟ್ ಕ್ವಾಲಿಟಿ ಅಂತೂ ಚಲೋ ಐತ್ರಿ ಫ್ರೆಂಡ್ಸ್, ಮಸ್ತ್ ಐತಿ ಕ್ವಾಲಿಟಿ. ಈ ಥರ ಸ್ಲೀವ್ ಬಂದವ ನೋಡ್ರಿ ಇದಕ್ಕೆ. ಸ್ಲೀವಿಗೂ ಮುಂದೆ ಈ ಥರ ತ್ರಿಶೂಲ ಡಿಸೈನ್ ಐತಿ, ಗೋಲ್ಡನ್ ಮತ್ತು ಲೈಟಾಗಿ ರೆಡ್ ಕಲರ ಈ ಥರ ಚೆನ್ನಾಗೈತ್ರಿ, ಮಸ್ತ್ ಐತಿ ನೋಡ್ರಿ. ಇಲ್ಲಿನ ಕೂಡ ಅದೇ ಥರ ಅಪೋಸಿಟ್ ಡಿಸೈನ್ ಥರ ಕೊಟ್ಟಿದಾರ, ಸಖತ್ತಾಗೈತಿ ನೋಡ್ರಿ ಫ್ರೆಂಡ್ಸ. ಒನ್ ಪೀಸ್ ಅಂತಾರಲ್ರಿ ಆ ಥರದ್ರೊಳಗಿದು. But three X L correct ಅಕ್ಕಿತ್ತೇನೋ ಇರಲಿ, ಒಂದು ಸೈಡಿಗೆ ಹೊಲಿಗೆ ಹಾಕೋಣನು. ಅರಿವಿ ಕೈಯಾಗಂತರೂ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಫ್ರೆಂಡ್ಸ್. ನನಗೆ ಈ ಥರ ಕಲರನ್ನು ಭಾಳ ಇಷ್ಟ ಆಗ್ತದೆ. ಇದ್ರ ಜೊತೆಗೆ ನಾವು ಫುಲ್ ಇದು ಇದ್ರ ತನ ಬರ್ತದ್ರಿ, ಪಾದ ತನ ಬರ್ತದ. ನಾವು ಚೈನ್ ಹಾಕೊಂತೀವಲ್ಲ ಅಲ್ಲಿ ತನ ಬರ್ತದ ನೋಡ್ರಿ. ಒಂದ್ಸರಿ ನೀರಾಗ ಹಾಕಿದ್ರೆ ಸ್ವಲ್ಪ ಹೈಟ್ ಮ್ಯಾಗ ಆಗುತ್ತೇನೋ ಅಂತ್ರೂ ಚೆನ್ನಾಗೈತ್ರಿ ಫ್ರೆಂಡ್ಸ್. ಹಾಕೊಂಡ್ರೆ ಮೈ ಮ್ಯಾಗ ಸೂಪರಾಗಿ ಕಾಣಿಸ್ತದ ನೋಡ್ರಿ. ಇದಕ್ಕೆ ವೈಟ್ ಲೆಗಿನ್ಸ್ನು ಚೆನ್ನಾಗಿ ಕಾಣಿಸ್ತೈತಿ, ಬಟ್ ಲೆಗಿನ್ಸ್ ಹಾಕೊಂಡ್ರು ಕಾಣಿಸಲ್ಲ. ಒನ್ ಪೀಸನ್ನ ದಬ್ ಇದ್ದವ್ರಿಗೆ ಈ ಥರ ಚೆನ್ನಾಗಿ ಕಾಣಿಸ್ತಾವ್ರಿ ಫ್ರೆಂಡ್ಸ. ಇದೆಲ್ಲ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ ನೋಡ್ರಿ. ಹಾಗಾಗಿ ಭಾಳ ಖುಷಿ ಅಂತ ಅನ್ಸಿತ್ತು. ನಾನೇ ನಿಮ್ಗೆ ಇದು ಆ್ಯಕ್ಚುಲಿ ಇವೆರಡು ಟಾಪ್ ಅದ ನೋಡ್ರಿ. ಇದನ್ನ ನಮ್ಮ ಸಿಸ್ಟರ್ ಅವರು ನನ್ಗೆ ಗಿಫ್ಟ್ ಮಾಡಿದ್ದಾರೆ. ಯಾರಂದ್ರೆ ರೇಣುಕಾ ಸಿಸ್ಟರ್ ಅಂತೇಳಿ. ನಮ್ಮ ಪಿಲ್ಲುಗ ಮತ್ತು ಸ್ನೇಹಗ ಯಾರು ಅಟ್ಗೆ ಸಾಮಾನ ಕೊಡ್ಸಿದ್ರು ನೋಡ್ರಿ. ಅವರು ಆ್ಯಕ್ಚುಲಿ ಹೇಳ್ಕೊಬೇಡ್ರಿ ಸವಿತಾ ಸಿಸ್ಟರ್, ನನ್ನ ಖುಷಿಗೆ ನಾನು ಕೊಟ್ಟೀನಿ ಅಂದ್ರೆ ಯುಗಾದಿ ಹಬ್ಬಕ್ಕೆ ತಗೋ ಅಂತ ಹೇಳ್ಕೇಸಿ ನನ್ನ ಅಂದ್ರೆ ಮೊನ್ನೆ ಇದು ಅಮೌಂಟ್ ಮಾಡಿದ್ರು ಅವರು. ನನಗೆ ಅಂಗಡಿಯಾಗ ಹೋದ್ರೂ ಸ್ವಲ್ಪ ಜಾಸ್ತಿ ಹುಡ್ಕಾಡ್ಬೇಕಾಗ್ತದ್ರಿ ಸೈಜ ಹಂಗಂತೇಳಿ. ಮತ್ತು ಅವರು ಅಮೆಝಾನ್ಲಿಂತ ಲಿಂಕೂ ಕೂಡ ನನಗೆ ಕಳಿಸಿದ್ರು. ಇಮಿಡಿಯೇಟ್ಲಿ ಮಾತಾಡ್ತಾ ಮಾತಾಡ್ತಾ ಅದೇ ಬಟ್ಟೆ ನಿಮ್ಗೆ ಯಾಕೆ ತೊಗೊಂಡಿಲ್ರಿ, ಅಣ್ಣಾಗ ಮಕ್ಳಿಗೆ ಅಷ್ಟೇ ತೊಗೊಂಡಿದ್ರಿ, ನಿಮಗೂ ತೊಗೋಬೇಕಾಗಿತ್ತು ರೀ ಅಂತಂದ್ರು ಅವರು. ಇಲ್ಲ ಮತ್ತೆ ಯಾವಾಗಾರು ತೊಗೋತೀನಿ ರೀ ಸಿಸ್ಟರ್ ಅಂತ ಹಿಂಗೆ ಹೇಳ್ತಾ ಹೇಳ್ತಾ ಅವ್ರು ಒಮ್ಮೆ ಸಡನ್ನಾಗಿ ನನಗೆ ಫೋನ್ಪೇ ಚೆಕ್ ಮಾಡಿದ್ರು. ಆ ನಂಬರಿಗೆ ಅದೇ ನಂಬರೇನೆ ನನ್ನ ಫೋನ್ಪೇ ಐತಲ್ಲ ಹಂಗಂತೇಳಿ ಇಮಿಡಿಯೇಟ್ಲಿ ಅವ್ರು ಫೋನ್ಪೇ ಮಾಡಿದ್ರು. ಇಲ್ಲ ತೊಗೋರಿ ಅಂತ ಹೇಳಿ ಅವರು ಮತ್ತು ಟೂ ತೌಸಂಡ್ ಅಮೌಂಟನ್ನು ಅಮೌಂಟನ್ನು ಪೇ ಮಾಡಿದ್ರಿ ನನಗೆ.
ಇಲ್ಲ ನೀವು ತಗೋರಿ ಅಂತೇಳಿ. ಯಾಕಂದ್ರೆ ಹಿಂಗೆ ಮಾತಾಡ್ತೀವಿ ಪ್ರೀತಿಯಿಂದ, ನೀವು ನಮ್ಮ ವಿಡಿಯೋ ನೋಡ್ತೀರಿ ಮತ್ತು ನಮ್ಮ ಜೊತೆಗೆ ಮಾತಾಡ್ಬೇಕನ್ನೋದು ಆಸೆ ಭಾಳ ಇರ್ತೈತಿ. ಖುಷಿಯಿಂದ ಮತ್ತು ನಂಬರ ಮೇಲ್ ಮಾಡಿ ತೊಗೊಂಡಿದ್ರು. ಬಟ್ ಸ್ವಲ್ಪ ಮಾತಾಡೋದು ಅದ್ರಂದ್ರೆ ಆ ಥರದ ಸಲಿಗೆನೇ ಜಾಸ್ತಿ ಇಷ್ಟ ಆಗ್ತೈತಿ. ಈ ಥರ ಗಿಫ್ಟ್ ಅದೆಲ್ಲ ಕೊಡಿದ್ರೆ ನನಗೆ ಒಂಥರ ಮುಜುಗರ ಆದಂಗೆ ಆಗ್ಬಿಡ್ತೈತಿ, ಏನೋ ಒಂಥರ ಮಿಸ್ಯೂಸ್ ಆದಂಗೆ ಆಗುತ್ತೆ ಏನೋ ಹಿಂಗಂತಕ್ಕೆ ಅನ್ಸಕ್ಕೆ ಶುರು ಆಗ್ಬಿಡ್ತೈತಿ. ಬಟ್ ಅವ್ರು ನನಗೆ ಆ ಥರನೇ ಅನ್ಕೊಳಕ್ಕೆ ಹೋಗ್ಬೇಡ್ರಿ, ನೀವು ನಾನು ನಿಮ್ಮ ಅಕ್ಕ ಅಂತಕ್ಕೆ ಅನ್ಕೊಂಡು ಅನ್ಕೊಂಡಿರ್ತೀನಿ ಅಂತ ಹೇಳ್ತಿರ್ತೀರಿ. ನಾವು ಕೂಡ ಅಷ್ಟೇ ಇಬ್ಬರು ಸಿಸ್ಟರ್ಸ್ ಅಂತ ತಿಳ್ಕೊಂಡಮ್ಮು, ನಮ್ಮಲ್ಲಿ ಏನ್ರಿ ಆ ಥರ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ, ಏನಾದರೂ ತೊಗೋರಿ ಒಂದು ಸ್ಮಾಲ್ ಗಿಫ್ಟ್ ಅಂತ ಕೇಸ್ ಅವ್ರು ಅನ್ ಅವರು ನನಗೆ ಹೇಳಿದರು. ಬಟ್ ನಮ್ಗೆ ಅದು ದೊಡ್ಡ ಗಿಫ್ಟನೇ. ಸೊ ಹಾಗಾಗಿ ಮತ್ತು ಅವರೇ ಲಿಂಕ್ ಶೇರ್ ಮಾಡಿದ್ರು, ನನಗೆ ಗೊತ್ತಾಗಲ್ರಿ ಸಿಸ್ಟರ ಮೀಶೋದೊಳಗೆ ಅದು ಇವೆಲ್ಲ ಇದು ಮತ್ತು ಇನ್ನೊಂದು ಎರಡು ಅದಾವೆ ರೀ, ಎರಡು ಟಾಪ್ ಅವು ಚಲೋ ಇದಾವೆ, ಏನು ಕಲರ್ ಹೋಗಿಲ್ಲ ಏನಾಗಿಲ್ಲ, ಕಂಫರ್ಟಬಲಾಗಿ ಕುಂಡಿರ್ತಾವೆ. ಬಟ್ ಅವು ಸಿಂಪಲ್ ಸಾದಾ ಇದಾವೆ. ಆಮೇಲೆ ಇನ್ನೊಂದು ಯಾವುದೋ ತರಿಸ್ಕೊಂಡಿದ್ದೆ ನೋಡಿರಿ ಲಾಸ್ಟ್ ಟೈಮ್ ಹೋದ ವರ್ಷ, ಯಾವುದೋ ಒಂದು ಟಾಪ್ ತೊಗೊಂಬಂದಿದ್ದೆ. ಬಟ್ ಅವು ಸರಿ ಇರಲಿಲ್ಲ, ಒಂದು ಸರಿ ವೇರ್ ಮಾಡಿಬಿಟ್ರೆ ನೆಕ್ಸ್ಟ್ ಟೈಮ್ ನಂಗೆ ಹಾಕೊಳಕ್ಕೆ ಆಗಲಿಲ್ಲ, ಅದು ಹೊಟ್ಟೆ ಹತ್ರ ಎಲ್ಲ ಫಿಟ್ ಆದಂಗೆ ಆಗ್ಬಿಡ್ತು. ಈ ಥರನ ಹೇಳೋಣ, ಅವರಾಗೇನೆ ಅವ್ರ ಲಿಂಕನ್ನು ಶೇರ್ ಮಾಡಿ, ಇಲ್ಲ ಈ ಥರದ್ರೊಳಗೆ ನೀವು ಸ ಚೆಕ್ ಮಾಡಿರಿ, ಅಲ್ಲೆಲ್ಲ ಥರದ್ದು ಎಲ್ಲ ಸೈಜ್ ಅವೈಲೇಬಲ್ ಇರ್ತಾವೆ ಅಂತೇಳಿ. ಮತ್ತು ಅಮೆಝಾನ್ದಾಗ ಲಿಂಕನ್ನು ಕೂಡ ನನಗೆ ಅವ್ರು ಶೇರ್ ಮಾಡಿದರು. ಅವ್ರು ಯಾವುದು ಟಾಪ್ ಲಿಂಕ್ ಶೇರ್ ಮಾಡಿದ್ರಲ್ಲ ಅದೇ ನನಗೆ ಭಾಳ ಇಷ್ಟ ಆಗಿಬಿಡ್ತು. ಬೇರೆ ಎಲ್ಲ ಹುಡುಕ್ಯಾಡಿದೆ, ಬಟ್ ಅಷ್ಟೊಂದೇನು ಲೈಕ್ ಆಗಕ್ಕೆ ಹೋಗಲಿಲ್ಲ ನನಗೆ. ಬಟ್ ಇದು ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಂಗಂತೇಳಿ ಒಂದು ಮೀಶೋದೊಳಗೆ ಆರ್ಡ್ರ್ ಹಾಕಿದೆ, ಅದು ಲಗುಟ್ ಬಂತು. ಇದು ಸ್ವಲ್ಪ ಲೇಟಾಗಿ ಬಂತು ನೋಡಿರಿ. ಎರಡು ಟಾಪನ್ನು ನಾನು ಅವರು ತಗೋರಿ ಅಂತ ನಾನು ಮತ್ತು ಭಾಳ ಖುಷಿನೂ ಆಯಿತು ನನಗೆ. ನನಗೂ ತೊಗೋಬೇಕನ್ನೋದು ಆಸೆನೂ ಕೂಡ ಇತ್ತು, ಮತ್ತು ಅವತ್ತು ಲೇಟೂ ಕೂಡ ಆಯಿತು. ಸೊ ಹಾಗಾಗಿ ಮತ್ತು ಏನೋ ಒಟ್ಟಿನಲ್ಲಿ ಅವರಿಂದ ನನಗೆ ಈ ಥರ ಗಿಫ್ಟ್ ಅಮೌಂಟ್ ಬಂತು, ಅದರಿಂದ ಟಾಪನ್ನು ತೊಗೊಂಡೆ ನೋಡಿರಿ ಸ್ನೇಹಿತರೆ. So thank you so much Renuka sister ಅವರೇ. ಅವ್ರ ಹೆಸರದು ಏನೂ ಹೇಳೋಕೆ ಹೋಗ್ಬೇಡ್ರಿ ಸಿಸ್ಟರ್, ಪರವಾಗಿಲ್ಲ, ನಮ್ಮ ನಿಮ್ಮ ಖುಷಿ ನಿಮಗೆ ಗೊತ್ತು ನನಗೆ ಗೊತ್ತು, ವಿಡಿಯೋದಾಗ ಏನು ಹೇಳಕ್ಕೆ ಹೋಗ್ಬೇಡ್ರಿ ಅಂತ ಅಂದ್ಕೊಂಡಿದ್ರು. ಯಾಕಂದರೆ ಕೆಲವು ಸರಿ ನಮ್ಮ ಖುಷಿಯಿಂದ ನಾವು ಹೇಳ್ಕೊಂಡ್ಬಿಟ್ಟಿರ್ತೀವಿ, ಆದ್ರೆ ಅದು ನೋಡೋರು ನೋಡೋರು ಭಾವನೆಗಳು ವಿಚಾರಗಳು ಒಂದೇ ಥರ ಇರಂಗಿಲ್ಲ ನೋಡ್ರಿ. ಆ ಕಾರಣಕ್ಕಾಗಿ ನನ್ನ ಒಂದು ಒಳ್ಳೇದಕ್ಕೋಸ್ಕರನೂ ಅವರೂ ಹೇಳಿದರು, ಅದನ್ನು ಕರೆಕ್ಟ್ ಐತಿ. ಬಟ್ ಕೆಲವು ಸಲ ಏನಾಗ್ಬಿಡ್ತೈತಪ್ಪ ಅಂತಂದ್ರೆ ನಾವು ಇರೋ ಸತ್ಯನೂ ನಾವೇನು ಕೆಟ್ಟದ್ದು ಮಾಡಕತ್ತಿಲ್ಲ, ಮತ್ತು ನಾವೇನು ಏನು ನಮಗೂ ಅವ್ರು ಒಳ್ಳೇದು ಮಾಡೋದಕ್ಕೋಸ್ಕರನೇ ಆ ಥರ ನಮಗೆ ಹೇಳಿದಾರ, ಅದು ಕರೆಕ್ಟ್ ಐತಿ. ಬಟ್ ಒಳ್ಳೆ ವಿಷಯನ ಯಾಕೆ ಹೇಳ್ಕೊಳೋದಕ್ಕೆ ಹಿಂಜರಿಬೇಕು ಅನ್ನೋದು ಅಂತ ಅನ್ನಿಸ್ತೈತಿ. ಏನೋ ನನಗೆ ಹೇಳ್ಕೊಬೇಕು ಅನಿಸಿತ್ತು, ನಂಗೆ ತಡ್ಕೊಳಕ್ಕೆ ಆಗಲಿಲ್ಲ ಹಂಗೆ ಅಂತೇಳಿ ನಾನು ಹೇಳ್ಕೊಂಡೆ. ಇನ್ನು ಸುಮಾರಷ್ಟು ಇದಾವೆ ರೀ ಹೇಳ್ಕೊಬೇಕು ಅನ್ನುವಂಥವು, ಎಲ್ಲದಕ್ಕೂ ಒಳ್ಳೆ ಟೈಮ್ ಬರಲಿ ಅಂತ ಕೇಸಿ ನಾನು ಕಾಯಕತ್ತೀನಿ. ಯಾಕಪ್ಪ ಅಂದ್ರೆ ಅವ್ರು ಅಂದಿದ್ದು ಕರೆಕ್ಟ್ ಐತಿ, ಕೆಲವೊಂದು ವಿಷಯದೊಳಗೆ ಆಗಿದ್ದಾವೆ, ಏನೋ ಒಂದು ಖುಷಿಯಿಂದ ಹೇಳ್ಕೊಂಡ್ಬಿಟ್ಟಿರ್ತೀವಿ ನಮ್ಗೆ ಅವ್ರು ಗಿಫ್ಟ್ ಕೊಟ್ಟರು ಗಿಫ್ಟ್ ಮಾಡಿದ್ರು ಅಂತೇಳಿ. ಕೆಲವರು ಯೂಟ್ಯೂಬ ಕಂಪೇರ್ ಮಾಡಕ್ಕೆ ನೋಡಿದ್ರೆ ನಾನು ಅಷ್ಟೊಂದೇನು ಲಘುಟನೆ ನಂಬರ್ ಕೊಡೋಕ್ಕೂ ಇದು ಹೋಗಂಗಿಲ್ಲ. ಮತ್ತು ಕಾಂಟ್ಯಾಕ್ಟ್ ಮಾಡ್ತಾರೆ ಕೆಲವೊಬ್ರು, ನಂಬರ್ ಅದು ಕೇಳ್ತಾರೆ. ಹಾಗಾಗಿ ಹೆಚ್ಚಿಗೆ ನಂಬರ್ ಕೊಡೋಕ್ಕೂ ಹೆದರಿಕೆ ಭಯ ಅಂತಿಗೆ ಅನ್ಸ್ಬಿಡ್ತೈತಿ ನನಗದು. ಏನೋ ಒಂದು ಸಿಕ್ಸ್ ಸೆನ್ಸ ಇಲ್ಲ ಇವ್ರಿಗೆ ಕೊಡ್ಬೋದಪ್ಪ ಅಂತ ಅನ್ಸಿದ್ರೆ ಅಷ್ಟೇ ನಾನು ಕೆಲವ್ರಿಗೆ ನಂಬರ್ ಕೊಡ್ತೇನೆ, ಇಲ್ಲ ಅಂತಂದ್ರೆ ಕೆಲವ್ರಿಗೆ ನಂಬರ್ ಕೊಡೋಕೆ ಹೋಗಂಗಿಲ್ಲ. ಸೊ ಹಾಗಾಗಿ ಎಲ್ಲರೂ ಹೇಳ್ಕೊತಾರೆ ಆಲ್ಮೋಸ್ಟ್ ಅವ್ರ ಗಿಫ್ಟ್ ಬಂದಿದ್ದು ಅದೊಂದು ಸಾಧನೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮಂಥವ್ರನ್ನ ಯೂಟ್ಯೂಬ್ ವ್ಲಾಗ್ ಮಾಡೋರು ನಿಮ್ಗೆ ಸಿಕ್ಕಾಪಟ್ಟೆ ಜನರು ಸಿಗ್ಬೋದು. ಈಗ ನಾನು ವ್ಲಾಗ್ ಮಾಡಿಬಿಟ್ನಂದ್ರೆ ನಿಮ್ಗೆ ಬೇರೆ ಬೇರೆ ಲಾಗರ್ಸನ್ನು ನಿಮ್ಗೆ ನೀವು ಹುಡ್ಕೊಂಡು ಹೋಗ್ಬೋದು. ಆದ್ರೆ ನಮ್ಮಂಥವ್ರಿಗೆ ನಿಮ್ಮಂಥರ ಸಪೋರ್ಟ, ನಿಮ್ಮಂಥರ ಪ್ರೀತಿ ವಿಶ್ವಾಸ ಗಳಿಸೋದು ಅದು ನಮ್ಗೆ ಸಾಮಾನ್ಯ ಮಾತು ಏನು ಆಗಿರಂಗಿಲ್ಲ ರೀ. ಹಾಗಾಗಿ ನಮಗೊಂದು ನಮ್ಮ ಬಗ್ಗೆ ಹೆಮ್ಮೆ ಅಂತ ಅನಿಸ್ತೈತಿ. ಯೂಟ್ಯೂಬ್ ಮಾಡಿ ಇಷ್ಟೆಲ್ಲ ಒಳ್ಳೊಳ್ಳೆ ಜನರನ್ನ ಸಂಪಾದನೆ ಮಾಡಿವಪ್ಪ ಅನ್ನೋದೊಂದು ನನಗೆ ನನ್ನ ಬಗ್ಗೆ ನನಗೆ ಭಾಳ ಹೆಮ್ಮೆ ಐತಿ. ಯಾರದೇ ಸಪೋರ್ಟ್ ಇಲ್ಲಾರ್ದೆ ಒಂದು ಹೆಣ್ಮಗಳು ಮುಂದೆ ಬರಕತ್ತಾಳ, ಒಂದು ಏನೋ ಮಾಡಕತ್ತಿದ್ದಾಳ, ನಾಲ್ಕು ಮಂದಿ ಪ್ರೀತಿ ಗಳಿಸಿಕತ್ತಿದ್ದಾಳ, ಒಂದು ಮನೆಗೆ ಏನೋ ನನ್ನಿಂದ ಆದಷ್ಟು ನಾನು ಯಜಮಾನ್ರಿಗೆ ಹೆಲ್ಪ್ ಮಾಡೋದಕ್ಕೆ ಇಷ್ಟಪಡಕತ್ತೀನಿ. ಮತ್ತು ಜವಾಬ್ದಾರಿ ತೊಗೊಳಕತ್ತೀನಲ್ರಿ, ಅದು ಯಾರಿಗೆ ಕಣ್ಣಿಗೆ ಕಾಣಿಸಂಗಿಲ್ಲ. ಬಟ್ ಆದ್ರೆ ಇಂಥ ವಿಷಯಗಳು ಭಾಳ ಮಂದಿ ಕಣ್ಣಿಗೆ ಕಿವಿಗೆ ಲಘುಟನೆ ಬೀಳ್ತಾವೆ. ಪರವಾಗಿಲ್ಲ, ನಾವೇನು ಅನ್ಯಾಯ ಮಾಡಕತ್ತಿಲ್ಲ, ಯಾರಿಗೇನೋ ಕೆಟ್ಟದಾಗಿ ಏನೂ ತೋರ್ಸಕತ್ತಿದ್ದಿಲ್ಲ. ಬಟ್ ನಮ್ಮ ಪ್ರೀತಿ ಏನ ನಮಗೂ ಯಾರೆಲ್ಲ ಪ್ರೀತಿ ತೋರಿಸ್ತಾರೆ ನೋಡ್ರಿ, ಒಳ್ಳೆ ರೀತಿಯಾಗಿ ತೋರಿಸ್ತಾರಲ್ಲ, ಹಾಗಾಗಿ ಅದನ್ನು ನಂಗೆ ಹೇಳ್ಕೊಳೋದ್ರೊಳಗೆ ಸ್ವಲ್ಪ ಏನೋ ಇರ್ಸ ಮುರ್ಸ ಅಂತ ಏಕೆ ಅನ್ನಿಸ್ಲಿಲ್ಲ, ಹಾಗಾಗಿ ಹೇಳ್ಕೊಂಡೆ. ಬಟ್ ಬೇಡನೆ ಅಂತ ಏಕೆ ಹೇಳಿದ್ರು. ಸುಮಾರು ಜನರು ಒಳ್ಳೆಯ ರೀತಿಯಾಗಿ ನನಗೆ ಪ್ರೋತ್ಸಾಹ ಕೊಡಕತ್ತೀರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ಥರ ನಮ್ಮ ಚಾನಲ್ ಮ್ಯಾಗಿರಲಿ. Thank you so much Renuka sister ಅವರೇ. ಫೈನಲಿ ಟಾಪ್ ಕೂಡ ಎರಡೂ ಬಂದೀವ್ರಿ. Thank you. ನಿಮ್ಮಿಂದ ಬಟ್ಟೆನ ಪರ್ಚೇಸ್ ಮಾಡಿದ್ದೀನಿ ನೋಡ್ರಿ. ಸ್ವಲ್ಪ ಬಟ್ಟೆಯೊಳಗೆ ನಾನು ಮೊದಲಿನಿಂದನೂ ಈ ಥರ ಇರಲಿಲ್ಲ ರೀ. ಮದುವೆ ಆದ್ಮ್ಯಾಗ ಸ್ವಲ್ಪ ಇಡೋಕೆ ಜಾಗದ ಸಮಸ್ಯೆ, ಎಲ್ಲ ರೀತಿಯಿಂದನೂ ನಂಗೆ ಫ್ರೀಡಮ್ ಇರ್ಲಿ ಇಲ್ಲ, ಅದು ಒಂದು. ಮತ್ತು ನಾ ಏನು ಕೇಳಕ್ಕೇ ಹೋಗ್ತಿರ್ಲಿಲ್ಲ, ಒಂಥರ ಮನಸ್ಸು ನಾರಾಜ್ ಆಗಿಬಿಡ್ತಿತ್ತು ನನಗೆ. ಯಾಕಂದ್ರೆ ಎಲ್ಲಿನೂ ಹೋಗಂಗಿಲ್ಲ, ಬಟ್ಟೆ ತೊಗೊಂಡ್ರೆ ಏನು ಮಾಡೋದು ಬಿಡೋ ಕಡೆ ಎಲ್ಲಿಗೆ ಹೋಗೋದೈತಿ ಅಂತಗೆ ಈ ಥರ ನನ್ಗೆ ಫೀಲಿಂಗ್ಸ್ ಆಗ್ಬಿಡ್ತಿತ್ತು. ಬಟ್ ಇವಾಗ ನಾವು ನಾಲ್ಕು ಮಂದ್ಯಾಗ ಹೋಗ್ತೀವಿ ಬರ್ತೀವಿ, ಮತ್ತು ನಮ್ಮನ್ನು ನಾಲ್ಕಾರು ಜನರು ಈ ವಿಡಿಯೋದ ಮುಖಾಂತರ ನೋಡ್ತಾರೆ. ನಾವು ಸ್ವಲ್ಪ ಒಳ್ಳೊಳ್ಳೆಯಾಗಿ ಸ್ವಲ್ಪ ಸ್ವಲ್ಪ ಬಟ್ಟೆ ಒಳಗಾದರೂ ಚೇಂಜಸ್ ಮಾಡ್ಕೊಳೋಣಪ್ಪ ಅಂತೇಳಿ ಕೇಸಿ ನಮ್ಮ ಸಿಸ್ಟರ್ ಅವರು, ಕುವೆ ಸಿಸ್ಟರ್ ಅವರು ಮೊನ್ನೆ ಹೇಳಿದ್ರು. ಇನ್ನೊಂದು ನನಗೆ ಅವ್ರು ಕಾರ್ಗೋ ಪ್ಯಾಂಟ್ ಹೇಳಿದ್ರಲ್ರಿ, ಅದ್ರ ಬಗ್ಗೆ ನಂಗೆ ನಿಜವಾಗ್ಲೂ ನಾಲೆಜ್ ಇರಲಿಲ್ಲ. ಮತ್ತು ಮೊನ್ನೆ ನಾವು ಸ್ನೇಹಾಗೆ ಅರ್ಬಿ ತೊಗೊಂಡು ಬಂದೀವಿ ನೋಡ್ರಿ, ಅದು ನಮ್ಮ ರೇಣುಕಾ ಸಿಸ್ಟರು ನನಗೆ ಕಂಡು ಹಿಡ್ದು ಹೇಳಿದರು. ಮತ್ತು ಯಾರಾದರೂ ನೀವು ಅದ್ರ ಬಗ್ಗೆ ಏನಪ್ಪ ಕೈಯಾಗ ಹಿಡ್ಕೊಂಡು ಕಾರ್ಗೋ ಪ್ಯಾಂಟ್ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ ಅಂತ ಅನ್ಕೊಂತಿರ್ಬೋದು. ನಿಜವಾಗ್ಲೂ ಅದ್ರ ಬಗ್ಗೆ ನಂಗೆ ಗೊತ್ತಿರಲಿಲ್ಲ ರೀ. ಸ್ನೇಹಾಗ ಕಂಫರ್ಟಬಲ್ ಆತದ್ರಿ, ತಗೋರಿ, ಸೈಲೆಂಟಾಗೂ ಕಾಣಿಸ್ತದ ಅಂತೇಳಿ ನಮ್ಮ ಕೋಯ್ ಸಿಸ್ಟರ್ ಹೇಳಿದರು. ಬಟ್ ತೊಗೊಂಬಂದಿದ್ದೆ, ಆದರೆ ಅದೇ ಅಂತ ಗೊತ್ತಿರಲಿಲ್ಲ. ರೇಣುಕಾ ಸಿಸ್ಟರ್ ಅವ್ರು ಹೇಳಿದ್ರು, ನನಗೆ ಗೊತ್ತೇ ಇಲ್ಲದೇ ಇರುವಂಥದ್ದನ್ನು ನೀವೆಲ್ಲ ತಿಳಿಸಿ ಹೇಳ್ತೀರಿ, ನನಗೆ ನಾ ಬರೀ ವಿಡಿಯೋ ಮಾಡ್ತೀನಿ ಅಷ್ಟೇ ಕರೆ, ಎಷ್ಟೋ ವಿಷಯಗಳು ನನಗೆ ಸ್ವಲ್ಪ ಜ್ಞಾನ ಕಡಿಮೆ ರೀ. ಬಟ್ ಮನೆ ಪೂರ್ತಿಯಾಗಿ ಮಾಡ್ಬೇಕು, ಏನೋ ಮನೆಗೆ ಆಧಾರ ಆಗ್ತೈತಿ, ವಿಡಿಯೋ ಮಾಡ್ಬೇಕಾ, ನಿಮ್ಗೆ ಶೇರ್ ಮಾಡ್ಬೇಕಾ, ಮನೆ ಕೆಲಸ ಮಾಡ್ಬೇಕಾ, ಇಷ್ಟೇ ನಂದು ಅಷ್ಟೇ. ಅದನ್ನು ಬಿಟ್ಟರೆ ಇನ್ನೂ ಹೆಚ್ಚೆಚ್ಚಿಂದ ಏನೂ ನನಗೆ ಅಷ್ಟು ಗೊತ್ತಾಗಂಗಿಲ್ಲ. ಬಟ್ ನಿಮಗೆ ಎಷ್ಟು ಗೊತ್ತಿದ್ದಷ್ಟು ನನಗೆ ಹೇಳ್ತಿರಲ್ಲ, ಅದು ನನಗೆ ನಿಮ್ಮಿಂದ ನಾನು ಸ್ವಲ್ಪ ಇನ್ನಷ್ಟು ಕಲಿಯಾಕತ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಲ್ರೆಡಿ ನೈಟನ್ನೇ ಆಗಕ್ಕೆ ಬಂತು. ಸ್ನೇಹ ಲೈಟ್ ಇದು ಮಾಡು. ಹಾಂ, ಬಾಕ್ಸ್ಗಳು ಹೆಂಗದಾವ ಅಂತ ಹೇಳ್ತೀನಿ ತಂಬ ಇಲ್ಲಿ. ಆಲ್ರೆಡಿ ಒಂದ್ರೊಳಗೆ ಒಂದು ಹಾಕ್ಬಿಟ್ಟಿರಿ ನಮ್ಮ ಹುಡುಗರು. ಮತ್ತು ಇಲ್ಲೇ ನಿಂತು ವಿಡಿಯೋ ಮಾಡತ್ತಿದ್ನಿ ಹಂಗಂತೇಳಿ ಮತ್ತು ಆ ಸೈಡೇನು ಹೋಗ್ಬೇಕಂತ ಅಂದ್ಕೊಂಡೆ. ಇದ್ರದ್ದು ರೇಟ ಏನಂತ ಹೇಳ್ತೀನಿ, ಇದು ಇತ್ತೀಚೆಗೆ ತೊಗೊಂಬಂದಿರುವಂಥದ್ದು ಅಲ್ರಿ ಇದು ರೇಟ. ಇದು ಇತ್ತೀಚೆಗೆ ತೊಗೊಂಬಂದಿರುವಂಥದ್ದಲ್ಲ, ತೊಗೊಂಡು ಇದನ್ನು ಎಂಟು ವರ್ಷ ಆಯ್ತು ರೀ. ಸ್ನೇಹ ಒಂದು ವರ್ಷ ಸ್ನೇಹನ ಬರ್ತಡೇ ಮಾಡ್ದಾದ್ಮ್ಯಾಗ ಡಿ ಮಟ್ಟಕ್ಕೆ ಹೋಗಿದ್ದೀವಿ ಒಂದು ಸರಿ. ಅವಾಗ ನಮ್ಮ ನಾದಿಂದೇರು ಬಂದಿದ್ರಿ ಪುಣ್ಯದಿಂದ ಪುಣ್ಯದಿಂದ ನಾದಿಂದೇರು ಬರೋಣ, ಅವರು ಡಿ ಮಟ್ಟಕ್ಕೆ ಹೊಂಟಿದ್ರು.
ಫೋನಲ್ಲ ಮಮ್ಮಿ, ಫೋನಲ್ಲ
ಓಕೆ ಹ್ಞೂ ಓಕೆ ವಿಡಿಯೋ ಮುಗಿಸ್ಬಿಡ್ತೀನಿ ರೀ, ಇಲ್ಲ ಕತ್ಲಾಗ್ತೈತಿ ಕಾಣಿಸಲ್ಲ, ಮತ್ತು ಆಮೇಲೆ ಹಚ್ತೀನಿ. ಅವ್ವ ಫೋನ್ ಮಾಡತ್ತಾಳ್ರಿ, ಇಲ್ಲ ವಿಡಿಯೋ ಕಟ್ ಮಾಡಿ ಮತ್ತು ವಿಡಿಯೋನ ಎಂಡ್ ಮಾಡಿ ಮತ್ತೆ ಹಚ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ ಅದೇ ನಮ್ಮ ನಾದಿಂದೇರು ಬಂದಿದ್ರಿ ಪುಣ್ಯದಿಂದ ಮತ್ತು ಇವರು ಉಸ್ಮಾನಾಬಾದಲ್ಲಿಂತ.
ಇದು ಕೊಡು, ಇದು ಕೊಡ ಮಮ್ಮಿ,
ಆವಾಗ ಏನೈತ್ರಿ, ಬಿಡು ಅಪ್ಪು ಬೇಡ, ಅವಾಗ ತೋರಿಸ್ಬೇಕದನ್ನ ರೇಟ.
ನಂಗೆ ಕೊಡು.
ಆವಾಗ ಅವ್ರು ಡಿ ಮಟ್ಟಕ್ಕೆ ಹೊಂಟಿದ್ರು ನೋಡ್ರಿ, ಮತ್ತು ಯಜಮಾನ್ರು ಅವರೆಲ್ಲರೂ ಹೊಂಟಿದ್ರು. ಮತ್ತು ನಾನು ಬರ್ತೀನಿ ನನ್ನ ಕರ್ಕೊಂಡು ಹೋದರು. ಅವರು ದಯದಿಂದ ಒಂದು ಹೊತ್ತಿಗೆ ಡಿ ಮಾರ್ಟ್ ಅವತ್ತೇ ಫಸ್ಟ್ ಟೈಮ್ ಕಾಲಿಟ್ಟಿದ್ದೆ ನಾನು. ಆವಾಗ ನನಗೆ ಸ್ವಲ್ಪ ಥಿಂಗ್ಸ್ಗಳು ಇರಲಿಲ್ಲ ರೀ ಏನೂ ಮನೆಯದೊಳಗೆ. ಮತ್ತು ನನಗೆ ಬೇಕಾಗಿರುವಂಥದ್ದು ಅಂದ್ರೆ ಸಾಮಾನದು ಆವಾಗನೇ ನಾವು ಬೇರೆ ಆಗಿದ್ವಿ ನೋಡಿರಿ, ರೀಸೆಂಟಾಗಿ ಬೇರೆ ಆಗಿದ್ವಿ. ಮತ್ತು ನನಗೇನಾದರೂ ಗ್ರೋಸರಿ ಸಾಮಾನ್ಸ್ ಎಲ್ಲ ಐಟಮ್ಸ್ ಎಲ್ಲ ಹಾಕಿಡೋಕೆ ಬೇಕಾಗಿದ್ದು ಅಲ್ಲ ಅವಾಗ ಹೋದಾಗ, ಅವಾಗ ದೀಪಾವಳಿ ಟೈಮ್ ಅಂತ ಅನ್ಕೋತೀನಿ ರೀ ಮೋಸ್ಟ್ಲಿ. ದೀಪಾವಳಿ ಟೈಮೆಲ್ಲ ನೋಡಿರಿ ಆಫರ್ ಐತ್ರಿ ಫ್ರೆಂಡ್ಸ್ ಅವಾಗ ಡಿ ಮಾರ್ಟ್ದೊಳಗೆ. ಈಗ ಏ ಸೊ ಎಂಟು ವರ್ಷದಿಂದ ನೋಡಿರಿ ಇದಕ್ಕೆ ರೇಟ್ ನೀವು ನೋಡಿದ್ರೆ ದಂಗೆ ಹಾಕಿರಿ, ನೈಂಟಿ ನೈನ್ ರುಪಿ ನೋಡಿರಿ. ಹಿಡ್ಕೊ ಇದನ್ನು, ಇಲ್ಲಿ ಕಾಣ್ಸಾಕತ್ತದ ನೋಡ್ರಿ, ಇದು ತೊಂಬತ್ತೊಂಬತ್ತು ರೂಪಾಯಿ ಆಫರ್ ಐತ್ರಿ ಇದು. ಎರಡು ಸಾವಿರದ ಏಳ್ನೂರು ಎಮ್ ಎಲ್ ಒಂದು ಐತಿ, ಐದುನೂರು ಎಮ್ ಎರಡು ಸಾವಿರದ ಏಳ್ನೂರು ಹದಿನೇಳ್ನೂರು ಮತ್ತು ಐದುನೂರ ಎಂಬತ್ತು ಎರಡುನೂರ ತೊಂಬತ್ತು ಎಮ್ ಎಲ್ ಇರುವಂಥ ಬಾಕ್ಸಸ್ ರೀ. ಇವು ಮಸ್ತ್ ಕ್ವಾಲಿಟಿ ಅದಾವೆ ರೀ ಫ್ರೆಂಡ್ಸ. ಇವಾಗ ಎಂಟು ವರ್ಷಲಿಂತ ಈಗ ಲೆಕ್ಕ ಹಾಕೊಂಡ್ರೆ ಈಗಿನ ರೇಟಿಗೆ ಅವಾಗಿನ ರೇಟಿಗೆ ಭಾಳ ಅಜಗಜಾಂತರ ವ್ಯತ್ಯಾಸ ಇತ್ತು. ಇವಾಗ ಈಗ ತೊಗೊಳಕ್ಕೆ ಹೋದ್ರೆ ಎಷ್ಟು ಬೀಳ್ತದೋ ಗೊತ್ತಿಲ್ಲ. ಆ್ಯಕ್ಚುಲಿ ಮೊನ್ನೆ ಬಕೆಟ್ನಾಗ ಏನು ನಾನು ಹೇಳಿದೆ ವಿಡಿಯೋದೊಳಗೆ ಆಲ್ರೆಡಿ ನಿನ್ನೆ ವಿಡಿಯೋದಾಗ ಶೇರ್ ಮಾಡೀನಿ, ಬಕೆಟ್ ಏನು ಅವ್ರು ತಳಕ್ಕೆ ಇಡೋದ್ರನ್ನೆಲ್ಲ ಇದನ್ನು ನಾನು ಕವರ್ ಸಮೇತ ಉಚ್ಚಿದಿಲ್ಲ ರೀ ಫ್ರೆಂಡ್ಸ. ಹೋಲ್ ಬಿಡು ಅದ್ರೊಳಗೆ ಸುಮ್ಮನೆ ನನ್ಗೆ ಇಡಕ್ಕೂ ಅವು ಆಮೇಲೆ ಇದಾದಂಗೆ ಆಗ್ಬಿಡ್ತು. ಆಮೇಲೆ ಹೊಸ ಮನೆ ಯಾವಾಗ ಆತದೋ ಒಟ್ನಲ್ಲಿ ನನಗದು ಹೊಸ ಮನೆ ಆಗಲಿ ನೋಡಮ್ಮ ಅವಾಗ ತೊ ಯೂಸ್ ಮಾಡಿದ್ರೆ ಆತಂತೇಳಿ ಇದ್ರ ಮ್ಯಾಗಿನ ಕವರ್ ಸಮೇತ ನಾ ಉಚ್ಚಿದಿಲ್ಲ ರೀ.
ಆಮೇಲೆ ಮಕ್ಕಳು ನಾನು ಹೊರಗಡೆ ಇದು ಮಾಡತ್ನ್ಯಾಗ ಬಕೆಟ್ನಾಗ ಇಟ್ಟಿದ್ದೆ ನಾನು, ಕವರು ಸಂಘಟನೆ ಇದ್ದು ಇವು, ಅದಕ್ಕಂತೇಳಿ ಇಷ್ಟು ನೀಟಾಗಿ ಇಟ್ಟು ಸ್ವಚ್ಛ ಅದಾವ್ರಿ. ಇಷ್ಟು ವರ್ಷ ಆದ್ರೂ ಇನ್ನ ಏನು ಈಗ ಹೋಗಿ ಅಂಗಡ್ಯಾಗ ತೊಗೊಂಬಂದಿನಿ ಅನ್ನಂಗೆ ಅದಾವ ಇವು. ಓಪನ್ ಮಾಡಿಟ್ರೆ ಈ ಥರ ಉಳಿತಿದ್ದಿಲ್ಲ, ಮ್ಯಾಗ ಸಿಕ್ಕಾಪಟ್ಟೆ ಧೂಳದು ಬೀಳ್ತದ್ರಿ. ಆಮೇಲೆ ಇದನ್ನು ನೋಡ್ರಿ, ಇದನ್ನು ಅಷ್ಟೇ ಫ್ರೆಂಡ್ಸ್, ಇದನ್ನು ಕೂಡ ನೈಂಟಿ ನೈನ್ ರೂಪಾಯಿ ನೋಡ್ರಿ.
ಇಲ್ಲ
ಉಲ್ಟಾ ಕಾಣತ್ತಿದೆ. ಇದು ತೊಂಬತ್ತೊಂಬತ್ತು ರೂಪಾಯಿಗೆ ಇಷ್ಟು ಬಾಕ್ಸ್ ಅದ ನೋಡ್ರಿ. ಮೂರು ಐದು ಏಳು ಏಳು ಬಾಕ್ಸ್ ಅದ ನೋಡ್ರಿ.
ತಡಿ.
ಇದು ದೊಡ್ಡದು, ಇವಾಗ ನಾ ಕೈಯಾಗ ಹಿಡ್ಕೊಂಡಿದ್ದು ಇದು ದೊಡ್ಡದು, ಇದು ಇದ್ರದ್ದು ಸಣ್ಣ ಇವೆರಡು ಅದಾವು. ಇವು ನಾಲ್ಕು ಸೇಮ್ ಸೈಜ್ ಅದಾವು. ಫ್ರಿಜ್ನ್ಯಾಗಾದ್ರೂ ಯೂಸ್ ಮಾಡ್ಕೋಬೋದು ರೀ. ಇದು ಕ್ವಾಲಿಟಿ ಅಂತೂ ಮಸ್ತ್ ಐತ್ರಿ. ಬಟ್ ಇದು ಒಂದಕ್ಕೆ ಈಗ ನೂರು ರೂಪಾಯಿ ಮ್ಯಾಗನೇ ಹೋಗುತ್ತಾನಂತ ಅನ್ಕೋತೀನಿ ನೋಡ್ರಿ. ಎಂಟು ಏ ಬಿಡು ಎಂಟು ವರ್ಷದಿಂದ ತೊಗೊಂಬಂದಿರುವಂಥದ್ದು ಈಗ ಯೂಸ್ ಆಗ್ತಾವ್ರಿ ಫ್ರೆಂಡ್ಸ ಇವು. ಇವನ್ನ ಫ್ರೀಜ್ನಾಗ ಇಡಕ್ಕೆ ಬಾ ಕಾಯಿಪಲ್ಲೆ ಗೀಪಲ್ಲೆ ಎಲ್ಲ ಇಡೋಕೆ ಯೂಸ್ ಮಾಡ್ತೀನಿ. ಇವನ್ನ ನೋಡ್ಬೇಕ್ರಿ, ಅಂದ್ರೆ ಇವು ಇವು ಪಟ್ ಅಂತ ಕಾಣಿಸ್ತಾವು, ಬಟ್ ಇವು ಒಳಗಡೆ ಇಟ್ಟಿದ್ದು ಕಾಣಿಸಂಗಿಲ್ಲ. ಏನಾದರೂ ಹಾಕೊಂಡು ಯೂಸ್ ಮಾಡ್ತೀನಿ. ಎರಡು ತೊಂಬತ್ತೊಂಬತ್ತು ರೂಪಾಯಿಗೆ ಒಂದೊಂದು ನೋಡ್ರಿ ಫ್ರೆಂಡ್ಸ್ ಇವು.
नवीन घरला वापर म्हण की नवीन घर.
ಹ್ಞೂ ಆಫರ್ ಇದ್ದಾಗ ಒಂದು ಹಂಚನ್ನು ತೊಗೊಂಡಿದ್ದೀನಿ ರೀ, ದೋಸೆ ಹಂಚು, ಇಡೀ ದೋಸೆ ಹಂಚು ತೊಗೊಂಡಿದ್ನೆ. ಅದು ನನಗೆ ಅದು ಹೆಂಗೆ ಯೂಸ್ ಮಾಡ್ಬೇಕಂತ ಗೊತ್ತಲ್ಲಾರ್ದಕ್ಕೆ ಅದು ನಾವು ಹೆಂಗೆ ಕೆಬ್ಬಣ ತಿಕ್ತೀವಿ ನೋಡ್ರಿ, ಹಂಗತಿ ತಿಕ್ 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 ಅದು ಕೋಟಿಂಗ ಹೋಗ್ಬಿಟ್ಟಿತ್ತು. ಆಮೇಲೆ ಮತ್ತೆ ಹೊಸದು ಬೇರೆ ತೊಗೊಂಡಿವಿ ನೋಡ್ರಿ ಫ್ರೆಂಡ್ಸ ನಾವು. ಓಕೆ ರೀ, ಹೆಂಗೆ ಅನಿಸುತ್ತೆ ನಿಮ್ಗೆ ಈ ವಿಡಿಯೋ? ಸ್ವಲ್ಪ ಶೇರ್ ಮಾಡ್ಕೊಂಡೆಲ್ಲ. ಇದು ಜಂಪರ್ ಹೊಲ್ಕೋತೀನಿ ರೀ, ಯಾವಾಗ ಹೊಲ್ಕೋತೀನಿ, ಯಾವ ಥರ ಡಿಸೈನ್ ಹೊಲ್ಕೋತೀನಿ ಅಂತೇಳಿ ಹೊಲ್ಕೊಂಡಾದ್ಮ್ಯಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ವಲ್ಪ ರೆಡಿಯಾಗಿ ವಿಡಿಯೋ ಮಾಡತ್ತೀನಿ. ಈ ಥರ ವಿಡಿಯೋ ಮಾಡ್ಬೇಕಪ್ಪ, ರೆಡಿ ಆಗ್ಬೇಕಪ್ಪ ಅಂದ್ರೆ ಮನೆಯೊಳಗೆ ಇದ್ದರಿಗೆ ಬ್ಯಾಸ್ರನ್ನ ಆಗ್ಬಿಡ್ತೈತೆ ಒಂದೊಂದು ಟೈಮಿಗೆ. ಮನೆ ಕೆಲಸ, ಈ ಮಕ್ಕಳು ನೋಡ್ಕೊಳೋದು, ಇದ್ರೊಳಗೆಲ್ಲ ನಮ್ಗೆ ದಿನ ರೆಡಿಯಾಗಿ ವಿಡಿಯೋ ಮಾಡೋಕ್ಕಾಗಲ್ಲ ರೀ ಲಾಗ್ದೊಳಗೆ. ಬಟ್ ಇದ್ರೊಳಗೆ ಸ್ವಲ್ಪ ಬಟ್ಟೆನೆಲ್ಲ ಹಾಕ್ಕೊಂಡು ಹ್ಞೂ ಇಷ್ಟೇ ಇದಾಗಿ ವಿಡಿಯೋ ಮಾಡಿದೆ ನೋಡ್ರಿ. ಈ ವಿಡಿಯೋದ ಬಗ್ಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲ ಹೆಂಗದಾವ ಬಾಕ್ಸ್ ಬಗ್ಗೆ ನನಗಂತೂ ಭಾಳ ಖುಷಿ ಐತಿ ನೋಡಿ ಫ್ರೆಂಡ್ಸ. ಬಟ್ ಇವು ಅಲ್ಲಿ ಹೋದ್ಮ್ಯಾಗ ಯೂಸ್ ಮಾಡ್ಬೇಕಂತ ಅನ್ಕೊಂಡೆ. ಬಟ್ ಈಗ ನನಗೇನಾಗ್ಬಿಟ್ಟೈತಿ, ಅಂಥವು ಇಂಥವು ಇದ್ದು ಈಗ ಹಿಟ್ಟದೆಲ್ಲ ಒಂದೊಂದು ಟೈಮ್ದಾಗ ನಾದಿಡ್ತೀನಿ, ಕಾಯಿಪಲ್ಯ ಅದೆಲ್ಲ ಹಾಕಕ್ಕೆ ಮಾಡಕ್ಕೆ. ಈಗ ಪ್ಲಾಸ್ಟಿಕ್ ಹಾಳಿನೇ ಯೂಸ್ ಮಾಡೋದಾಗೈತಿ.
ये देखो इसके अंदर एक और है।
ಪ್ಲಾಸ್ಟಿಕ್ ಆ ಹಾಳಿಕಿನ್ನ ಇದನ್ನ ಯೂಸ್ ಮಾಡ್ಕೋಬೋದಲ್ಲ ಅಂತ ಅನ್ಕೊಂಡಿನಿ. ಆದ್ರೆ ಯೂಸ್ ಮಾಡ್ತೀನಿ, ಇಲ್ಲಿಕ ಹೊಸ ಮನೆಗೆ ಹೋದ್ಮ್ಯಾಗೆ ಯೂಸ್ ಮಾಡ್ತೀನಿ. ಅಷ್ಟು ವರ್ಷದಿಂದ ಸಂಭಾಳ್ಸ್ಕೊಂಡು ಬಂದೀನಿ ನೋಡ್ರಿ, ಎಲ್ಲಿ ಏನೋ ಒಂದು ಸ್ವಲ್ಪ ಏನೋ ಆಲಾರ್ದಂಗೆ ಅದನ್ನು ಕವರ ಹುಚ್ಚಿಲ್ಲ ನೋಡ್ರಿ ನಾನು. ಹಂಗಾಗಿ ಅದು ನೀಟಾಗಿದ್ದಾವ. ಈ ಮಕ್ಳ ಕೈ ಒಂದ್ರೊಳಗೊಂದು ಹಾಕಿಟ್ಬಿಡು ಮಾವ, ಅದನ್ನು ತೆಗ್ಯಕ್ಕೆ ಹೋಗ್ಬೇಡ್ರ ನೀವು, ನಿಮ್ಮ ಕೈ ಸುದ್ದಿಲ್ಲ, ಒಂದ್ರಾಗ ಒಂದು ಇಟ್ಬಿಡ್ರಿ. ಈಗೆಲ್ಲ ಪಿಲ್ಲೆ ನಾವು ಹೊರಗೆ ಕೂತೀನಂದ್ರೆ ಬಕೆಟ್ನ್ಯಾಗ ಅದು ಉಳ್ ಬಿದ್ದಾವ ನೋಡ್ರಿ ಅವು, ಅದು ಬಕೆಟ್ ಬೀಳೋಣ ಕತ್ರಿ ತೊಗೊಂಡು ಎಲ್ಲ ಕಟ್ ಮಾಡಿ ಇಟ್ಬಿಟ್ಟಣ. ಹಂಗಾಗಿ ಅವು ಫುಲ್ ಓಪನ್ ಆಗಿದ್ದವು. ಆ ಒಂದು ಇದರಿಂದ ನಿಮ್ಗೆ ನಾನು ತೋರಿಸೋ ಥರನೂ ಕೂಡ ಆಯ್ತು ನೋಡ್ರಿ. ಡಿ ಮಾಡ್ದ ತೊಗೊಂಬಂದಿರುವಂಥದ್ದು ಅದು ಅವಾಗಿನ ದಿನ ಮೆಮೊರಿ ಐತೆ ನೋಡ್ರಿ ಫ್ರೆಂಡ್ಸ. ಎಷ್ಟು ದಿನಗಳು ಹೋಗಿದ್ದವು, ವರ್ಷಗಳು ಹೋಗಿದ್ದವು. ಸ್ನೇಹ ಇಟ್ಟಿದ್ದಕ್ಕೆ ಇಷ್ಟ ಆದಳು, ಬಟ್ ಅವು ಯೂಸೇ ಆಗಿದ್ದಿಲ್ಲ. ಇವಾಗ ಏನಾದರೂ ಯೂಸ್ ಮಾಡ್ಕೋಬೇಕ್ರಿ. ಈಗ ಗೋಲ್ ಗೋಲ್ ಇದ್ವು ಅದ ನೋಡ್ರಿ, ಅವು ಏನೈತಿ ಫ್ರಿಜ್ಜಿಗಾದ್ರೂ ಯೂಸ್ ಮಾಡ್ಕೋತೀನಿ ರೀ. ಈ ವಿಡಿಯೋದ ಬಗ್ಗೆ ಅಭಿಪ್ರಾಯ ಅನಿಸಿಕೆ ನಮ್ಮ ಮತ್ತೆ ಕಮೆಂಟ್ ಮಾಡ್ತೀರಿ. ಮತ್ತೆ ನೆಕ್ಸ್ಟ್ ಲಾದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ, ಟಾಟಾ, ಬಾಯ್ ಬಾಯ್. ಎಲ್ಲರಿಗೂ ಒಳ್ಳೇದಾಗಲಿ. Thank you so much. Video ನೋಡಿ ಸಪೋರ್ಟ್ ಮಾಡಿರುತ್ತಾ ಪ್ರತಿಯೊಬ್ಬರಿಗೂ ಬಾಯ್.
मी ठुते ते.